ಹಾಯ್ ಫ್ರೆಂಡ್ಸ್, ನಾವಿವಾಗ ಇದ್ದೀವಿ ತೀರ್ಥಹಳ್ಳಿ ಹತ್ರ ಇರೋ ಒಂದು ವಾಟರ್ ಫಾಲ್ಸ್ನಲ್ಲಿ. ಇದು ತುಂಬಾ ಸುಂದರವಾಗಿದೆ ಈ ತೀರ್ಥಹಳ್ಳಿ ಫಾಲ್ಸ್. ನೀವು ತೀರ್ಥಹಳ್ಳಿ ಕಡೆ ಹೋದ್ರೆ ಈ ಒಂದು ಫಾಲ್ಸಿಗೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ.
ಜೀವಕ್ಕೆ ಜೀವ ಕೊಡೋ ದೋಸ್ತಿಯೇ ಇರಲು ದೋಸ್ತಿನೇ ಇವರ ಆಸ್ತಿ. ಊರಿಗೆ ಊರೇ ಎದುರಾಗಿ ನಿಂತರು ಜಗದು ಇವರ ದೋಸ್ತಿ. ಎಲ್ಲಿಗೆ ಹೋದರು ಜೊತೆಗೆ ಇಬ್ಬರು, ಇವರು ಜೋಡಿ ಎತ್ತುಗಳು, ಊರ ಮುತ್ತುಗಳು, ಇವ್ರದೆ ಬೇರೆ ಖದರು.
ತೀರ್ಥಹಳ್ಳಿ ಹತ್ರ ಬರುವಂತಹ ಒಂದು ಬ್ರಿಡ್ಜ್ ಇದೆ ನೋಡಿ ಫ್ರೆಂಡ್ಸ್. ಈ ಬ್ರಿಡ್ಜ್ ಕೆಳಗಡೆನೆ ಆ ಒಂದು ಫಾಲ್ಸ್ ಇರೋದು. ಈಗ ನಾವು ತೀರ್ಥಹಳ್ಳಿ ಫಾಲ್ಸ್ ನೋಡಿಕೊಂಡು ಇವಾಗ ಕುವೆಂಪುರವರ ಮನೆಯನ್ನು ನೋಡೋಕ್ಕೆ ಕುಪ್ಪಳ್ಳಿಗೆ ಹೊರಟಿದ್ದೀವಿ. ನೋಡೋಣ ಫ್ರೆಂಡ್ಸ್, ಹೇಗಿದೆ ಅಂತ ಅವರ ಮನೆ. ಹಾಯ್ ಗೆಳೆಯರೇ, ಈಗ ನಾವು ನೋಡ್ತಾ ಇರೋದು ಕುವೆಂಪುರವರು ಆಡಿ ಬೆಳೆದಂತಹ ಮನೆ ಇದು. ಇದು ಒಂದು 150ರಿಂದ 200 ವರ್ಷಗಳ ಹಿಂದಿನ ಹಳೆಯದಾದ ಮನೆ. ಈ ಮನೆಯ ಒಳಗಡೆ ಅವರು ಬಳಸಿದಂತಹ ಎಲ್ಲ ವಸ್ತುಗಳನ್ನು ಸಂಗ್ರಹಣೆ ಮಾಡಿ ಇಟ್ಟಿದ್ದಾರೆ. ಅವರು ಮದುವೆ ಆದಂಥ ಮದುವೆ ಮಂಟಪ ಕೂಡ ಅಲ್ಲಿದೆ. ಅವರ ಒಂದು ಓದುವಂಥ ಲೈಬ್ರರಿ ಮತ್ತು ಇನ್ನೂ ಅನೇಕ ವಸ್ತುಗಳಿವೆ. ಇಂತಹ ಒಬ್ಬ ಅದ್ಭುತವಾದ ವ್ಯಕ್ತಿ ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿದ್ದು ನಮಗೆ ತುಂಬಾ ಹೆಮ್ಮೆ ಅನಿಸುತ್ತಿದೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಹಾಯ್ ಫ್ರೆಂಡ್ಸ್, ಈಗ ನಾವು ಕುಪ್ಪಳ್ಳಿಯಿಂದ ಶೃಂಗೇರಿಗೆ ಬರ್ತಾ ಇದ್ದೀವಿ. ಈಗ ಎಂಟ್ರಿ ಕೊಟ್ವಿ ನೋಡಿ ಫ್ರೆಂಡ್ಸ್. ಈ ಶೃಂಗೇರಿಯಲ್ಲಿ ಶಾರದಾಂಬೆ ಮಠವನ್ನು ನೋಡಲು, ದರ್ಶನವನ್ನು ಪಡೆಯಲು ಬರ್ತಾ ಇದ್ದೀವಿ. ಗುಡಿಯ ಮುಂಭಾಗ ಇದು ಎಂಟ್ರೆನ್ಸ್ ನೋಡಿ, ಇದು ಹೇಗಿದೆ ಅಂತ. ಎತ್ತರವಾದ ಒಂದು ಗೋಪುರವನ್ನು ಹೊಂದಿದೆ.
ದೇವರ ದರ್ಶನ ಮುಗಿಸಿಕೊಂಡು ಈಗ ಪ್ರಸಾದವನ್ನು ತೆಗೆದುಕೊಳ್ಳಲು ಬಂದಿದ್ದೀವಿ ನೋಡಿ. ಊಟ ಯಾವ ರೀತಿಯಲ್ಲಿ ಬಡಿಸ್ತಾ ಇದ್ದಾರೆ ಪ್ರಸಾದವನ್ನ ನೋಡಿ. ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ ನೋಡಿ. ಇವಾಗ ನಾವು ಶೃಂಗೇರಿಯಿಂದ ಆಗುಂಬೆ ಘಾಟ್ನ ಒಂದು ವ್ಯೂ ಪಾಯಿಂಟ್ನಲ್ಲಿ ಇದ್ದೀವಿ. ಈ ಒಂದು ವ್ಯೂ ಪಾಯಿಂಟ್ ತುಂಬಾ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಪ್ರಕೃತಿಯ ಸೌಂದರ್ಯವನ್ನ ಸವಿಯಲು ಇಲ್ಲೇ ಬರಬೇಕು. ಸ್ವರ್ಗಕ್ಕೆ ಎರಡೇ ಎರಡು ಹೆಜ್ಜೆ. ಈ ಒಂದು ಸೌಂದರ್ಯವನ್ನು ನೋಡ್ರಿ. ಪ್ರಕೃತಿ ಸೌಂದರ್ಯ ನೋಡ್ಬೇಕಂದ್ರೆ ಇಲ್ಲೇ ಬರಬೇಕು. ಬೆಳಗ್ಗೆ ಮುಂಜಾನೆ ಬಂದ್ರೆ ಫುಲ್ಲು ಇಬ್ಬನಿಯಿಂದ ತುಂಬಿರುತ್ತೆ ನೋಡಿ ಇದು. ಆದರೆ ಇಲ್ಲಿ ವಾಹನಗಳ ದಟ್ಟಣೆ ತುಂಬಾ ಇದೆ. ಇಲ್ಲಿ ಟ್ರಾವೆಲ್ ಮಾಡೋರು ತುಂಬಾ ಹುಷಾರಾಗಿ ಟ್ರಾವೆಲ್ ಮಾಡಬೇಕು ನೋಡಿ. ನೋಡಿ, ಸ್ವರ್ಗಕ್ಕೆ ಎರಡೇ ಎರಡು ಹೆಜ್ಜೆ. ನಮ್ಮ ಕರ್ನಾಟಕದ ಸ್ವರ್ಗ ಅಂತ ಅಂದ್ರೂ ತಪ್ಪಾಗಲ್ಲ ಇದನ್ನ. ಇಲ್ಲಿ ಟ್ರಾವೆಲ್ ಮಾಡಿಕೊಂಡು ಉಡುಪಿಗೆ ಬಂದಿದ್ದೇವೆ. ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಬಂದಿದ್ದೇವೆ ನೋಡಿ. ಇಲ್ಲಿ 2 ವರ್ಷಕ್ಕೆ ಒಮ್ಮೆ ಜಾತ್ರೆ ನಡೆಯುತ್ತಂತೆ, ಅದು ಇವಾಗಲೇ ಇದೆ ನೋಡಿ. ತುಂಬಾ ಚೆನ್ನಾಗಿದೆ. ಈ ಜಾತ್ರೆಯಲ್ಲಿ ಎಲ್ಲ ವಸ್ತುಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ರು ಮತ್ತು ಮಾರಾಟ ಮಾಡಲು. ಈ ಒಂದು ಸನ್ನಿವೇಶನ ನೋಡಿದಾಗ ನನಗೆ ನಮ್ಮ ಹಾವೇರಿಯಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನ ನೆನಪಿಗೆ ಬರ್ತಾ ಇದೆ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ಇವಾಗ ನಾವು ನೆಕ್ಸ್ಟ್ ಬೀಚ್ ಕಡೆ ಹೋಗೋಣ. ಹಾಯ್ ಫ್ರೆಂಡ್ಸ್, ಇವಾಗ ನಾವು ಮಲ್ಪೆ ಬೀಚಲ್ಲಿ ಇದ್ದೀವಿ ನೋಡಿ. ಉಡುಪಿಯ ಮಲ್ಪೆ ಬೀಚ್ಗೆ ಜಸ್ಟ್ ಇವಾಗ ಬಂದು ರೀಚ್ ಆದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ತುಂಬ ಕಲರ್ಫುಲ್ ಆಗಿ ಸೂಪರ್ ಆಗಿ ಕಾಣ್ತಿದೆ. ನೋಡಿ ಫ್ರೆಂಡ್ಸ್, ನಾವೀಗ ಬೀಚ್ನಿಂದ 1 ಕಿಲೋಮೀಟರ್ ದೂರ ಬಂದು ನಮ್ಮ ಕ್ಯಾಂಪನ್ನು ಹಾಕ್ತಾ ಇದ್ದೀವಿ. ಈ ಕ್ಯಾಂಪ್ ಹಾಕೋದು ನಮಗೆ ತುಂಬ ದಿನದಿಂದ ಒಂದು ಕನಸಾಗಿತ್ತು. ಇಲ್ಲಿ ಸುತ್ತಮುತ್ತಲು ಯಾರೂ ಇಲ್ಲ, ನಿರ್ಜನ ಪ್ರದೇಶಕ್ಕೆ ಬಂದಿದ್ದೇವೆ. ನೋಡಿ ಫ್ರೆಂಡ್ಸ್, ಯಾರ ತೊಂದರೆನೂ ಇಲ್ಲ, ಆರಾಮಾಗಿ ಮಲ್ಕೋಬಹುದು. ನಮ್ಮ ಕ್ಯಾಂಪ್ ರೆಡಿ ಆಯಿತು ನೋಡಿ, ಎಷ್ಟು ಸಖತ್ತಾಗಿದೆ, ಸೂಪರ್. ಇವಾಗ ನಾವು ಊಟ ಮಾಡೋಕ್ಕೆ ಕೂತ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ. ಊಟಕ್ಕೆ ಏನೇನು ಕಟ್ಟಿಸ್ಕೊಂಡು ಬಂದಿದ್ದೀವಿ ನೀವೇ ನೋಡಿ. ಈ ಸಮುದ್ರದ ದಡದಲ್ಲಿ ಕುತ್ಕೊಂಡು ಊಟ ಮಾಡೋದು ಒಂದು ತುಂಬ ವಂಡರ್ಫುಲ್ ಫೀಲಿಂಗ್. ಈ ಥರ ಕೂತ್ಕೊಂಡು ಊಟ ಮಾಡಬೇಕಂತ ತುಂಬ ದಿನದಿಂದನೇ ಆಸೆ ಪಟ್ಟಿದ್ವಿ, ಅದು ಇವತ್ತು ನೆರವೇರ್ತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ, ಈ ಬೀಚಲ್ಲಿ ಒಂದು ಬೆಕ್ಕು ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ. Hi friends, good morning. ನೋಡಿ, ಈ ಮಲ್ಪೆ ಬೀಚ್ನ ಒಂದು ಸುಂದರವಾದ ನೋಟ ಹೇಗಿದೆ ಅಂತ. ನೈಟ್ ಅಲೆಗಳು ತುಂಬಾ ಜೋರಾಗಿದ್ದವು ಫ್ರೆಂಡ್ಸ್. ನಮ್ಮ ಕ್ಯಾಂಪಿನ ಹತ್ತಿರನೇ ಬಂದಿದ್ದವು.
ಹಾಯ್ ಫ್ರೆಂಡ್ಸ್, ಈಗ ನಾವು ಉಡುಪಿಯ ಮಲ್ಪೆ ಬೀಚ್ ಒಳಗಿದ್ದೀವಿ. ಈಗ ಫ್ರೆಶ್ ಅಪ್ ಆಗಿ ಬಂದ್ವಿ, ಸ್ವಲ್ಪ ಮುಖ ತೊಳ್ಕೊಂಡ್ ಬಂದೀವಿ. ಈಗ ಏನಾದರೂ ಮನೆಯಿಂದ ಟಿಫನ್ ತಂದಿದ್ದು ಟಿಫನ್ ಮಾಡಬೇಕು ಸಮುದ್ರದ ದಡದಲ್ಲಿ. ಬನ್ನಿ ಫ್ರೆಂಡ್ಸ್, ಮನೆಯಿಂದ ತಂದಿರುವ ತಿಂಡಿ ತಿನಿಸುಗಳನ್ನು ತಿನ್ನೋಣ. ಬನ್ನಿ ಫ್ರೆಂಡ್ಸ್, ಈಗ ನಾವು ಸಮುದ್ರದಲ್ಲಿ ಸ್ವಲ್ಪ ಎಂಜಾಯ್ ಮಾಡಿ ಬರೋಣ. ಹಾಯ್ ಫ್ರೆಂಡ್ಸ್, ನಾವೀಗ ಸಮುದ್ರದಲ್ಲಿ ಜಳಕ ಮಾಡಿದ್ರಿಂದ ಅಲ್ಲಿ ಮೈ ಉಪ್ಪು ನೀರಿನಿಂದ ಸ್ವಲ್ಪ ಅಂಟಂಟಾಗಿದೆ. ಹಾಗಾಗಿ ಬೇರೆ ಕಡೆ ಜಳಕ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾವು ಸ್ನಾನ ಮಾಡಿದಂಥ ಸ್ನಾನಗೃಹಗಳು ಹೀಗಿವೆ ನೋಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಈಗ ನಾವು ಉಡುಪಿಯ ಮಲ್ಪೆ ಬೀಚ್ನಿಂದ ನೆಕ್ಸ್ಟ್ ಮರವಂತೆ ಬೀಚ್ಗೆ ಹೊರಟಿದ್ದೀವಿ. ನೋಡಿ, ಮರವಂತೆ ಬೀಚ್ ಹೇಗಿದೆ ಅಂತ ನೋಡೋಣ. ಈಗ ಮಧ್ಯದಲ್ಲಿ ಯಾವುದಾದ್ರೂ ಊರು ಬಂದರೆ ಆ ಊರಲ್ಲಿ ತಲುಪ್ಕೊಂತ ಹೋಗೋಣ ಫ್ರೆಂಡ್ಸ್. ಮುರುಡೇಶ್ವರ ಬೀಚ್ನಲ್ಲಿ ನಾವು ಇಂದು ರಾತ್ರಿ ಉಳ್ಕೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಎಲ್ಲ ಯಾವ್ಯಾವ ಏನೇನು ಮಾಡ್ಬೇಕು ಅದನ್ನು ಮಾಡ್ಬೇಕು, ಅದನ್ನು ಎಂಜಾಯ್ ಮಾಡಬೇಕು. ಅದು ಮಾಡಲಿಲ್ಲ ಅಂದರೆ, ಆ ಟೈಮಲ್ಲಿ ಮಾಡಲಿಲ್ಲ ಅಂದರೆ ಅದು ಕಳ್ಕೊಂಡಂಗೆ. ಯಾವಾಗ ಏನೇನು ಮಾಡ್ಬೇಕು ಅದನ್ನು ಮಾಡಿದ್ರೇ ತಾನೇ ಕಂಪ್ಲೀಟ್ ಲೈಫು. ಅದೇ ಬ್ಯೂಟಿಫುಲ್ ಒಂದು ಎಕ್ಸ್ಪೀರಿಯನ್ಸ್. ಯಾವುದನ್ನು ಬಿಡಬಾರ್ದು.
ಹಾಯ್ ಫ್ರೆಂಡ್ಸ್, ನಾವೀಗ ಮುರುಡೇಶ್ವರಕ್ಕೆ ಹೋಗೋ ಒಂದು ಮಧ್ಯದಲ್ಲಿ ಇಲ್ಲಿ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಂದಿದೆ. ಅಲ್ಲಿ ಸ್ಟಾಪ್ ಮಾಡಿ, ಗಾಡಿ ಸ್ಟಾಪ್ ಮಾಡಿ ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನೋಡೋಣ. ಫ್ರೆಂಡ್ಸ್, ನಾವೀಗ ಮರವಂತೆ ಬೀಚ್ಗೆ ರೀಚ್ ಆಗಿದ್ದೀವಿ ಜಸ್ಟ್. ನೋಡಿ ಹೇಗಿದೆ ಸಮುದ್ರ ಇಲ್ಲಿ. ಹೇಳ. ನೋಡಿ ಫ್ರೆಂಡ್ಸ್, ಮರವಂತೆ ಬೀಚ್ ಹೇಗಿದೆ ಅಂತ. ಉಡುಪಿ ಬೀಚ್ಗಿಂತನೂ ತುಂಬ ರಭಸದಿಂದ ಬರ್ತಾ ಇದ್ದಾವೆ ಇಲ್ಲಿ ಅಲೆಗಳು.
ಸಾಂಗ್ ಕೇಳೋಣ ಬನ್ನಿ ಫ್ರೆಂಡ್ಸ್.
ಸಾವಿರ ಸಾವಿರ ಹುಡುಗಿಯಾರಿದ್ರು ನಿನ್ನ ಮ್ಯಾಲ ನನ್ನ ನೆದರು, ಕೈಯ ಬಿಡುವುದಿಲ್ಲ ಗೆಳತಿ ನನಗ ಯಾರೇ ಆದರು ಎದರು. ಬ್ಯಾಡಗಿ ಮಾರ್ಕೆಟ್ನ್ಯಾಗ ದುಡ್ದ ಮಾಡೇ ನೀ ರೊಕ್ಕ, ಹುಡುಗಿ ಹೊತ್ತ ಒಯ್ತೇನಿ ಪಕ್ಕ, ಹುಡುಗಿ ಹೊತ್ತ ಒಯ್ತೇನಿ ಪಕ್ಕ. ನಿಮ್ಮವ್ವ ಬಂದರು ನಿಮ್ಮಪ್ಪ ನಿಂತರು, ನಿನಗ ತಾಳಿ ಕಟ್ಟತೇನ ಗೆಳತಿ.